ಓಂ ನಮಸ್ ಎಲ್ಲ ಜೈನ ಶ್ರಾವಕ ಸಾಧಕರಿಗೆ ಎಲ್ಲರಿಗೂ ತುಂಬ ಆಶೀರ್ವಾದ ಈ ನಮ್ಮ ಜೈನ ಧರ್ಮದಲ್ಲಿ ಇರುವಂಥ ಅನೇಕ ಪ್ರಶ್ನೆಗಳು ನಿವಾರಣೆ ಮಾಡುವ ಸಲುವಾಗಿ ಅದರ ಜೊತೆ ಕರ್ನಾಟಕ ಸರ್ಕಾರದಿಂದ ನಮ್ಮ ಅಲ್ಪಸಂಖ್ಯಾತ ಜೈನ ಸಮಾಜಕ್ಕೆ ಅನೇಕ ಸುವಿಧಗಳು ಸಿಗಬೇಕು ಈ ಕಾರಣದಿಂದ ಪರಂಪುಚ್ಚ ರಾಷ್ಟ್ರೀಯ ಸಂತ ಆಚಾರ್ಯ ಗುಣಧರ್ ನಂದಿಮುನಿ ಮಹಾರಾಜರ ಇವರ ದಿವ್ಯ ಸಾನಿಧ್ಯ ಮತ್ತು ಅಧಿನೇತೃತ್ವದಲ್ಲಿ ಆರು ಏಳು ಎಂಟು ಈ ದಿನ ಬೆಳಗಾವಿ ಜಿಲ್ಲೆಯ ಐನಾಪುರ ಗ್ರಾಮದಲ್ಲಿ ಜೈನ ಸಮ್ಮೇಳನವನ್ನು ಮಾಡುವಂಥ ವಿಚಾರವನ್ನು ಪರಂಪುಚ್ಚ ಆಚಾರ್ಯ ಗುಣಧರು ನಂದಿಮುನಿ ಮಹಾರಾಜರು ಮಾಡಿದ್ದಾರೆ ಈ ಜೈನ ಸಮ್ಮೇಳನದಲ್ಲಿ ಮಹಿಳಾ ಸಮ್ಮೇಳನ ಯುವಕ ಸಮ್ಮೇಳನ ಯುವತಿಯವರ ಸಮ್ಮೇಳನ ಅದರ ಜೊತೆ ಭಟ್ಟಹಾರಕ ಸಮ್ಮೇಳನ ಕೂಡ ಆಗಲಿದೆ ನೀವೆಲ್ಲರೂ ಜೈನ ಬಾಂಧವರು ಈ ಸಮ್ಮೇಳನದಲ್ಲಿ ಭಾಗವಹಿಸಿ ಯಾಕಂದರೆ ಈ ಸಮ್ಮೇಳನದಲ್ಲಿ ನಮ್ಮ ಜೈನ ಧರ್ಮದ ಧರ್ಮದಲ್ಲಿ ಇರುವಂತಹ ಅನೇಕ ಪ್ರಶ್ನೆಗಳ ಜೊತೆ ನಮ್ಮ ಜೈನ ಧರ್ಮಕ್ಕೆ ಕ್ಷೇತ್ರದ ರಕ್ಷಣೆ ಆಗಬೇಕು ಅದರ ಜೊತೆ ನಮ್ಮ ಮಕ್ಕಳಿಗೆ ಎಜುಕೇಷನಲ್ಲಿ ಅನೇಕ ಪ್ರಕಾರದಿಂದ ಸುದ್ದಿ ಸಿಗಬೇಕು ಅದರ ಜೊತೆ ನಮ್ಮ ಸಾಧು ಸಂತರವ್ರದ್ದು ರಕ್ಷಣೆ ಆಗಬೇಕು ಅಂತ ಅನೇಕ ಪ್ರಶ್ನೆಗಳು ವಿಚಾರ ವಿನಿಯನ್ನು ವಿಚಾರ ವಿನಿಮಯವನ್ನು ಮಾಡೋದು ಆಗೋದಿದೆ ಅದರ ಸಲುವಾಗಿ ನೀವೆಲ್ಲರೂ ಜೈನ ಬಾಂಧವರು ಬರೋ ಆರು ಏಳು ಎಂಟು ಈ ಜೂನ ತಿಂಗಳಲ್ಲಿ ಎಲ್ಲರೂ ಐನಾಪುರ ಗ್ರಾಮದಲ್ಲಿ ಬರಬೇಕು ಅಂತ ನಾವು ಹೇಳ್ಕೊತೀವಿ ಓಂ ನಮಃ ಎಲ್ಲ ಎಲ್ಲರಿಗೂ ಶುಭಾಶಯ